ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ದಿವ್ಯಾ. ಇವತ್ತಿನ ವಿಡಿಯೋದಲ್ಲಿ ಚಿಕನ್ ಕರಿನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಬೇರೆ ಥರ ಚಿಕನ್ ಕರಿ, ಯಾವುದೇ ಥರ ಹೊರಗಡೆಯಿಂದ ತಂದಿರೋಂಥ ಪೌಡ್ರಿಂದ ಆಗಲಿ ಮಸಾಲೆ ಪೌಡರ್ ಬಳಸಿ ಮಾಡಿರೋ ಅಂಥದ್ದಲ್ಲ. ಸಿಂಪಲ್ಲಾಗಿ ಸಖತ್ ಟೇಸ್ಟಿಯಾಗಿ ವೆರೈಟಿ, ಸ್ವಲ್ಪ ವೆರೈಟಿಯಾಗಿ ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ಚಪಾತಿ ಹಾಗೆ ಅನ್ನಕ್ಕೆ ಎರಡಕ್ಕೂ ಕಾಂಬಿನೇಷನು. ಒಂದು ಕಡಾಯಿನ ಬಿಸಿಗಿಟ್ಕೊಂಡು ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ, ಒಂದು 4 ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು 4 ಎಸಳು ಬೆಳ್ಳುಳ್ಳಿನ ಜಜ್ಕೊಂಡು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೋಬೇಕು. ಬೆಳ್ಳುಳ್ಳಿ ಒಂದೆರಡು ಸೆಕೆಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಬೆಳ್ಳುಳ್ಳಿ ಫ್ರೈ ಆದಮೇಲೆ ಒಂದು 4 ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿನೂ ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು. ಈರುಳ್ಳಿ ಕಲರ್ ಚೇಂಜ್ ಆಗ್ತಿದ್ದಾಗೆ ಇದಕ್ಕೆ ಹಸಿಮೆಣ್ಸಿಕಾಯಿ ಹಾಕೋಬೇಕು. ಖಾರಕ್ಕೆ ಎಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು 6ರಿಂದ 7 ಹಸಿಮೆಣ್ಸಿಕಾಯಿನ ಹಾಕ್ಕೊಂಡಿದ್ದೀನಿ. ಇವಾಗ ಎಲ್ಲ ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಿದ್ದೀನಿ. ನಾನು ಮನೇಲಿ ಮಾಡಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಗಿರೋದ್ರಿಂದ ಸ್ವಲ್ಪ ಎಲ್ಲದಕ್ಕೂ ಕ್ವಾಂಟಿಟಿ ಜಾಸ್ತಿ ಹಾಕ್ಕೋತೀನಿ. 2 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು 5 ಟೊಮೊಟೊ ಹಾಕ್ಕೊಂಡಿದ್ದೀನಿ, ಹುಳಿ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಟೊಮೊಟೊ ನೀಟಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಟೊಮೊಟೊ ಮೇಲೆ ಚಿಕನ್ ಹಾಕ್ತಿದ್ದೀನಿ. ನಾವು ಟೊಮೊಟೊ ಹಾಕೋಕ್ಕೂ ಮುಂಚೆನೇ ಚಿಕನ್ ಹಾಕಿದ್ರೆ ಏನಾಗುತ್ತೆ ಅಂದರೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿರ್ತೀವಲ್ಲ ನಾವು, ಅದು ತಳ ಹಿಡ್ದಂಗೆ ಆಗುತ್ತೆ. ಹಾಗಾಗಿ ನಾನು ಟೊಮೊಟೊ ಹಾಕಿ ಟೊಮೊಟೊ ಮೇಲ್ಗಡೆ ಚಿಕನ್ ಹಾಕಿ ಅದ್ರ ಮೇಲೆ ಉಪ್ಪು ಹಾಕೋದ್ರಿಂದ ನೀಟಾಗಿ ಮಿಕ್ಸ್ ಮಾಡಿದ್ರೆ ನೀಟಾಗಿ ಟೊಮೊಟೊ ಜೊತೆ ಚಿಕನ್ನು ಕೂಡ ನೀರು ಬಿಟ್ಕೊಳ್ಳುತ್ತೆ. ಈಗ ಚಿಕನ್ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡೋದು. ನಾನಿಲ್ಲಿ ಚಿಕನ್ನ 1.5 kg ಅಷ್ಟು ತೊಗೊಂಡಿದ್ದೀನಿ. ಒಂದು 10 ನಿಮಿಷ ಲಿಡ್ ಕ್ಲೋಸ್ ಮಾಡಿ ಕುಕ್ ಮಾಡ್ಕೋಬೇಕು. ನಾನು ಸಂಡೇ ನೈಟು ಮಾಡ್ತಿರೋದ್ರಿಂದ ಮಂಡೇ ಮಾರ್ನಿಂಗ್ ನಾವು ತಿನ್ನೋದಿಲ್ಲ, ಹಾಗಾಗಿ ಒನ್ ಟೈಮಿಗೆ ಮಾಡ್ತಿದ್ದೀನಿ 4 ಜನಕ್ಕೆ. ಚಪಾತಿ ಹಾಗೆ ಅನ್ನಕ್ಕೆ ಎರಡಕ್ಕೂ ಕಾಂಬಿನೇಷನ್ನು. ನನಗೆ ಅನ್ನ ಇತ್ತು, ಮಧ್ಯಾಹ್ನದ ಮಿಕ್ಕೋಗಿತ್ತು, ಹಾಗಾಗಿ ಇದಕ್ಕೆ ಚಪಾತಿ ಮಾಡಿಕೊಂಡೆ. ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳೋದು. ಇನ್ನೊಂದು ಸಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೂ ಒಂದು 10 ನಿಮಿಷ ಲಿಡ್ ಕ್ಲೋಸ್ ಮಾಡಿ ಕುಕ್ ಮಾಡ್ಕೋಬೇಕು. ಚಿಕನ್ನು ನೀಟಾಗಿ ಬೇಯಬೇಕಲ್ಲ, ಹಾಗಾಗಿ ಇನ್ನೂ ಒಂದು 10 ನಿಮಿಷ ನೀಟಾಗಿ ಕುಕ್ ಮಾಡ್ಕೊಳ್ಳೋದು. ಇವಾಗ ಒಂದು ಅರ್ಧ ಭಾಗ ಚಿಕನ್ನು ಬೆಂದಿರುತ್ತೆ. ಇವಾಗ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ನಾವು ಚಿಕ್ಕವರಿದ್ದಾಗ ನಮ್ಮಮ್ಮರೆಲ್ಲ ಈ ಥರ ಚಿಕನ್ ಮಾಡ್ಬೇಕಾದ್ರೆ ಇಷ್ಟು ಬೆಂದಿದ್ರೆ ಸಾಕು, ನಮಗೆ ಪ್ಲೇಟಿಗೆ ಹಾಕ್ಕೊಟ್ಬಿಡೋರು. ಎಷ್ಟು ಚೆನ್ನಾಗಿ ಟೇಸ್ಟ್ ಇತ್ತಿತ್ತು ಅಂದರೆ ಈಗಲೂ ಕೂಡ ನಾವು ಈ ಥರನೇ ತಿನ್ನೋದು ಜಾಸ್ತಿ. ಈ ಟೈಮಲ್ಲಿ ಚಿಕನ್ ಒಂದು 2 ಪೀಸ್ ತಿನ್ನೋದ್ರಿಂದ ಸಖತ್ ಟೇಸ್ಟ್ ಇರುತ್ತೆ.
ಇದಕ್ಕೆ ನಾನು ಮಸಾಲೆ ಪೌಡರು ಯಾವುದನ್ನು ಬಳಸ್ತಿಲ್ಲ ಹೊರಗಡೆ. ನೀವು ಬೇಕಿದ್ದರೆ ಹೊರಗಡೆ ಸಿಗುವಂಥ ಚಿಕನ್ ಫ್ರೈ ಮಸಾಲ ತಂದು ಹಾಕ್ಬೋದು. ನಾನಿಲ್ಲಿ 1 ಟೇಬಲ್ ಸ್ಪೂನ್ ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿದ್ನಲ್ಲ, ಹಾಗಾಗಿ 1 ಟೇಬಲ್ ಸ್ಪೂನ್ ಚಿಲ್ಲಿ ಪೌಡರು, 1 ಟೇಬಲ್ ಸ್ಪೂನು ಧನಿಯಾ ಪೌಡರು, ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ ಪೌಡರು, ಅರ್ಧ ಟೇಬಲ್ ಸ್ಪೂನ್ ಪೆಪ್ಪರ್ ಪೌಡರು, ಕಾಲು ಟೀ ಸ್ಪೂನು ಗರಂ ಮಸಾಲ. ಈ 5 ಮಸಾಲೆನೂ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇಷ್ಟೇ ಹೊರಗಡೆ ಕೂಡ ತರೋದು, ನಾವು ಚಿಕನ್ ಫ್ರೈ ಮಸಾಲ ಅಂತ ತರ್ತೀವಲ್ಲ, ಅದು ಕೂಡ ಇಷ್ಟೇ ಇರುತ್ತೆ. ಸುಮ್ಮನೆ 10 ರೂಪಾಯಿ ಅಂತ ತರ್ತೀವಿ, 10 ರೂಪಾಯಿದು ಯಾತಕ್ಕೂ ಸಾಕಾಗಲ್ಲ, ಯಾರಿಗೂ ಸಾಕಾಗೋದಿಲ್ಲ ನಿಜವಾಗ್ಲೂ. ಒಬ್ಬರಿಗೆ ಇಬ್ಬರಿಗೆ ಮಾಡ್ಕೋಬೋದು ಅಷ್ಟೇ. ಇದು ನೋಡಿ, ಒಂದು ಚೂರು ನಾವು ನೀರು ಆ್ಯಡ್ ಮಾಡಿಲ್ಲ, ಎಷ್ಟು ಚೆನ್ನಾಗಿ ನೀರು ಬಿಟ್ಕೊಂಡಿದೆ. ಇವಾಗ ಸ್ವಲ್ಪ 2 ಟೇಬಲ್ ಸ್ಪೂನು ಗಟ್ಟಿ ಮೊಸರನ್ನ ಹಾಕೋತಿದ್ದೀನಿ. ಡಿಮಾರ್ಟಲ್ಲಿ ತಂದಿದ್ನಲ್ಲ ಆ ಮೊಸರು, ನೀವು ಯಾವ ಮೊಸರು ಬೇಕಿದ್ರೂ ಹಾಕೋಬೋದು. 2 ಟೇಬಲ್ ಸ್ಪೂನು ಮೊಸರು ಹಾಕ್ಕೊಳ್ಳಿ. ಬಟ್ ಹುಳಿ, ತುಂಬ ಹುಳಿ ಮೊಸರಿದ್ರೆ ಬೇಡ, ಫ್ರೆಶ್ ಆಗಿರೋಂಥ ಮೊಸರನ್ನ ಹಾಕೋಬೇಕು. ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೂ ಒಂದು 10 ನಿಮಿಷ ನೀಟಾಗಿ ಬೇಯಿಸ್ಕೋಬೇಕು. ಇವಾಗ ಮಸಾಲೆ ಎಲ್ಲ ಚಿಕನಿಗೆ ಹಿಡ್ಕೋಬೇಕಲ್ಲ ನಾವು ಹಾಕಿರೋಂಥ ಪೌಡರೆಲ್ಲ, ಹಾಗಾಗಿ ನೋಡಿ ಇವಾಗ ಪರ್ಫೆಕ್ಟಾಗಿ ಬೆಂದಿದೆ. ಇಷ್ಟು ಬೆಂದರೆ ಸಾಕು. ಒಂದು 90% ಬೆಂದಿರುತ್ತೆ ಮುಕ್ಕಾಲು ಭಾಗ. ಇಷ್ಟೇ ಬೇಯಿಸ್ಕೊಂಡು ತಿನ್ನಬೇಕು. ನಾನ್ ವೆಜ್ ಆಗಲಿ ವೆಜ್ ಆಗಲಿ ತರಕಾರಿ ಆಗಲಿ ಯಾವುದೇ ಆದ್ರೂ ಪೂರ್ತಿ ಬಾಯ್ಲ್ ಮಾಡ್ಕೊಂಡು ತಿನ್ನಬಾರ್ದು. ಓಕೆ, ಇವಾಗ ನೀಟಾಗಿ ಬೆಂದಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ, ನಾನು ವಾಯ್ಸ್ ಓವರ್ ಕೊಡಬೇಕಾದ್ರೆ ನಿಜವಾಗ್ಲೂ ನನಗೂ ಬಾಯಿ ನೀರು ಬರ್ತಾಯಿತ್ತು. ನಾನು ಸಂಡೇ ನೈಟ್ ಮಾಡಿದ್ದಿದ್ದನ್ನು ನಾನು ಮಂಡೇ ಕೊಡ್ತಿದ್ದೀನಿ ವಾಯ್ಸು. ಆದ್ರೂ ತಿಂದಿದ್ರೂ ತಿನ್ನಬೇಕು ಅನ್ನಿಸ್ತಾಯಿತ್ತು. ಆ್ಯಕ್ಚುಲಿ ಮಂಡೇ ತಿನ್ನೋದಿಲ್ಲ. ಓಕೆ, ಇವಾಗ ಒಂದು ಲೆಮನ್ನ ಸ್ಲೈನ್ ಮಾಡಿ ಹಾಕ್ಕೊತಿದ್ದೀನಿ. ಒಂದು ಪೂರ್ತಿ ಲೆಮನ್ನ ಹಾಕ್ಕೋತಿದ್ದೀನಿ. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇಷ್ಟೇ ಚಿಕನ್ನು ಕರಿ ಅಂತಲೇ ಹೇಳ್ಬೋದು. ಚಿಕನ್ ಕರಿ ಒಂದು ಡಿಫ್ರೆಂಟ್ ಸ್ಟೈಲಲ್ಲಿ ರೆಡಿಯಾಗಿ ಹೋಗುತ್ತೆ. ಎಷ್ಟು ಚೆನ್ನಾಗಿ ಟೇಸ್ಟ್ ಇತ್ತಂದರೆ ನೀವು ಒಂದ್ಸಲ ಟ್ರೈ ಮಾಡಿ ಟೇಸ್ಟ್ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನಿಮಗೆ ಬೇಕಿದ್ದರೆ ನೀರು ಆ್ಯಡ್ ಮಾಡ್ಕೊಳ್ಳೋದಿದ್ರೆ ಆ್ಯಡ್ ಮಾಡ್ಕೋಬೋದು. ಮೊಸರು ಹಾಕಿದ್ದು ಗ್ರೇವಿ ತಿಕ್ನೆಸ್ಗೋಸ್ಕರ ಅಷ್ಟೇ. ಎಕ್ಸ್ಟ್ರಾ ಖಾರ ರುಬ್ಕೊಳ್ಳೋವಂಥದ್ದು, ಎಕ್ಸ್ಟ್ರಾ ಮಸಾಲೆ ಯಾವುದೂ ಇಲ್ಲ ನೋಡಿ. ಸಿಂಪಲಾಗಿದೆ, ತುಂಬ ರುಚಿಯಾಗಿತ್ತು. ನಿಂಬೆಹಣ್ಣು ಹಾಕಿದಾಗ, ನಾವು ನಿಂಬೆಹಣ್ಣಿನ ರಸ ಹಾಕಿದಾಗ ಗ್ಯಾಸ್ನ ಆಫ್ ಮಾಡ್ಕೊಬೇಕು. ಯಾವುದೇ ಅಡುಗೆಗೆ ನಾವು ಲೆಮನ್ನ ಬಳಸಿದಾಗ ಗ್ಯಾಸು ಉರಿನ ಇಟ್ಕೊಂಡು ಹಾಕ್ಬಾರ್ದು, ಯಾಕಂದರೆ ಹುಳಿ ಜಾಸ್ತಿಯಾಗಿ ಕಹಿ ಬರುತ್ತೆ. ನಾವು ಗ್ಯಾಸ್ನ ಆಫ್ ಮಾಡಿಕೊಂಡು ನಿಂಬೆಹಣ್ಣಿನ ರಸ ಹಿಂಡ್ಕೋಬೇಕು. ಇವಾಗ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಖತ್ ಟೇಸ್ಟಿಯಾಗಿರುವಂಥ chicken curry ready. Thank you for watching.